ನಮಸ್ಕಾರ. ಇವತ್ತಿನ ವ್ಲಾಗ್ ಏನಂತಂದರೆ, ಇವತ್ತು ರಾತ್ರಿ ನನ್ನ ತಂಗಿ ರಿಸೆಪ್ಷನ್ ಇದೆ, ಹಾಗಾಗಿ ನಾವು ಹೊರಡ್ತಾ ಇದ್ದೀವಿ. ಇವಾಗ ಮಧ್ಯರಾತ್ರಿ ಹನ್ನೆರಡೂವರೆ ಆಗಿದೆ. ನಿನ್ನೆ ಮಂಗಳವಾರ ಆಗಿರೋದ್ರಿಂದ ನಾವು ಮಂಗಳವಾರ ಹೆಣ್ಮಕ್ಳನ್ನ ಕಳಿಸಲ್ಲ, ಹಾಗಾಗಿ ನಾವು ರಾತ್ರಿನೇ ಬುಧವಾರಕ್ಕೆ ಬಿದ್ದಮೇಲೆ ಹನ್ನೆರಡುವರೆಗೆ ಹೋಗ್ತಾ ಇದ್ದೀವಿ ನೋಡಿ. ನೀವಿನ್ನೂ ನೀವು ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಫುಲ್ ವಿಡಿಯೋ ನೋಡಿ. ನಾನು ತುಂಬ ವಿಡಿಯೋಸ್ ಹಾಕಿದ್ದೀನಿ, ಎಲ್ಲನೂ ನೋಡಿ ಶೇರ್ ಮಾಡಿ ಆದಷ್ಟು. ಇವಾಗ ನೋಡಿ, ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ ಇವಾಗ. ಇವಾಗ ನಾವು ಸಿರ್ಸಂಗಿ ಕಾಳಮ್ಮನ ದೇವಸ್ಥಾನಕ್ಕೆ ಬಂದ್ವಿ ನೋಡಿ, ಇಲ್ಲೇ ರಿಸೆಪ್ಷನ್ ಇರೋದು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ.